ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದಂತಹ ಶ್ರೀ ಮುನಿಕೃಷ್ಣರವರು ವಿಶೇಷ ಪೂಜೆ ಸಲ್ಲಿಸಿ ಅಧಿಕಾರ ಸ್ವೀಕಾರ ಸುರಗಜೊಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸಿಡಿ ಹೊಸಕೋಟೆ ಮುನಿಕೃಷ್ಣ ರವರು ಮಾತನಾಡಿ ನನ್ನ ಸೇವೆಯನ್ನ ಗುರುತಿಸಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಒಟ್ಟಿಗೆ ಸೇರಿ ಪಕ್ಷಾತೀತವಾಗಿ ನನ್ನನ್ನು ಸರ್ವಾನುಮತದಿಂದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ನನ್ನ ಹೆಗಲ ಮೇಲೆ ಜವಾಬ್ದಾರಿ ಹೆಚ್ಚಿಸಿದ್ದಾರೆ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಕಡಿವಾಣ ಹಾಕಿ ಆಡಳಿತದಲ್ಲಿ ಪಾರದರ್ಶಕತೆ ತಂದು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು ಇನ್ನು ವಿಶೇಷವಾಗಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳಿಗೆ ನಾನೇ ಖುದ್ದು ತೆರಳಿ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ನೀಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು ಇನ್ನು ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರನ್ನ ಜೊತೆಗೂಡಿ ಪಂಚಾಯಿತಿಗೆ ಆದಾಯ ಹೆಚ್ಚಿಸಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ನೂತನ ಅಧ್ಯಕ್ಷರಾದಂತಹ ಸಿಡಿ ಹೊಸಕೋಟೆ ಮುನಿಕೃಷ್ಣ ರವರು ತಿಳಿಸಿದರು ವರದಿ ನಾಗರಾಜ್ ಪದ್ಮಶಾಲಿ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು ಎಲ್ರಿಗೂ ನಮಸ್ಕಾರ ಇವತ್ತು ಸು ಸುರ್ಜಕ್ನಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅಧಿಕಾರ ವಹಿಸ್ಕೊಂಡಿದ್ದೀನಿ ಈ ಸಂದರ್ಭದಲ್ಲಿ ಸುರಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮದ ಎಲ್ಲ ನನ್ನ ಅಕ್ಕ ತಮ್ಮಂದ್ರಿಗೂ ಅಣ್ಣ ತಮ್ಮಂದ್ರಿಗೂ ನನ್ನ ಸ್ನೇಹಿತರಿಗೂ ಹಾಗೂ ಎಲ್ಲ ಸುರ್ಜಕ್ನಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಮತದಾರ ಬಂಧುಗಳಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ಕೋಟೆ ಗ್ರಾಮದಲ್ಲಿ ಹುಟ್ಟಿ ಕೋಟೆ ಗ್ರಾಮದಿಂದ ಸದಸ್ಯನಾಗಿ ಆಯ್ಕೆಯಾಗಿ ನನ್ನನ್ನು ಕಳಿಸ್ಕೊಟ್ಟಂಥ ಎಲ್ಲ ಸಿಡೋಸ್ ಕೋಟೆ ಗ್ರಾಮದ ತಾಯಿಯಂದರಲ್ಲೂ ನನ್ನ ಮತದಾರ ಬಂಧುಗಳಲ್ಲಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ನನ್ನ ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಷ್ಟೇ ತೊಂದರೆ ಅಡಚಣೆಗಳಾದ್ರೂ ನನ್ನನ್ನು ಅಧ್ಯಕ್ಷನ ಮಾಡಲೇಬೇಕು ಅಂತೇಳಿ ನನ್ನ ಗಾಡ್ ಫಾದರ್ ಆದಂಥ ಮಾದೇವಣ್ಣವರು ಆದೂರು ಮಾದೇವಣ್ಣವರು ಮಾಜಿ ಅಧ್ಯಕ್ಷರು ಮಾಜಿ ಎ ಪಿ ಎಮ್ ಸಿ ಅಧ್ಯಕ್ಷರು ಮತ್ತು ಲಲಿತಾ ಮಾದೇವರು ಮತ್ತು ಸಿ ಕೆಿನ್ನಪ್ಪನವರು ಮತ್ತು ಬಾರ್ಡ್ರಳ್ಳಿ ಲೋಕೇಶ್ ಅಣ್ಣವರು ಮತ್ತು ಎಲ್ಲ ನನ್ನ ಹತ್ತೊಂಬತ್ತು ಜನ ಸದಸ್ಯರುಗಳು ಎಲ್ಲ ಹತ್ತೊಂಬತ್ತು ಜನ ಸದಸ್ಯರುಗಳು ಪರೋಕ್ಷವಾಗಿ ನನ್ನ ಪ್ರತ್ಯಕ್ಷವಾಗಿ ನನ್ನ ಜೊತೇಲಿ ಇದ್ಕೊಂಡು ಹಾಗೂ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲ ನಾಯಕರುಗಳು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಸಹಕಾರ ಕೊಟ್ಟು ನನಗೆ ಅಧ್ಯಕ್ಷ ಸ್ಥಾನ ಸಿಗೋದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆಂಬಲ ಕೊಟ್ಟಿದ್ದಾರೆ ಅವರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ ಈ ಇದೊಂದು ನನಗೆ ಒಂದು ಚಾಲೆಂಜ್ ಏನು ಈ ಸುರ್ಜಕ್ನಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ರಿಸರ್ವೇಷನ್ ಬಂದ ಮೊದಲೇ ಸ್ಥಳನೇ ನನಗೆ ಅಧ್ಯಕ್ಷ ಸ್ಥಾನ ಸಿಗಬೇಕಾಗಿತ್ತು ಕಾರಣಾಂತರಗಳಿಂದ ಕೆಲವು ಕಾರಣದ ಕೈಗಳ ಒಂದು ಏನು ಕಾಣದ ಕೈಗಳು ಕೆಲಸ ಮಾಡಿ ನನಗೆ ಅಧ್ಯಕ್ಷ ಸ್ಥಾನ ತಪ್ಪಿಸಿತ್ತು ಅದರ ಒಂದು ಛಲ ಮತ್ತು ನನ್ನೆಲ್ಲ ಪಂಚಾಯಿತಿ ನನ್ನ ಸದಸ್ಯರುಗಳ ಮತ್ತು ನನ್ನ ಒಡನಾಡಿಗಳ ನನ್ನ ಸ್ನೇಹಿತರುಗಳ ಬೆಂಬಲದಿಂದ ಮತ್ತೊಮ್ಮೆ ನನಗೆ ಅಧಿಕಾರ ಸಿಕ್ಕಂಗಾಯಿತು ಎಲ್ಲರೂ ತುಂಬಾ ನನಗೆ ಶ್ರಮ ಪಟ್ಟು ಈ ಸಂದರ್ಭದಲ್ಲಿ ನನ್ನನ್ನು ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ ಈ ಸ್ಥಾನಕ್ಕೆ ಗೌರವ ಕೊಟ್ಟು ಎಲ್ಲ ಹತ್ತೊಂಬತ್ತು ಜನ ಇಪ್ಪತ್ತೈದು ಜನ ಸದಸ್ಯರುಗಳು ಅದರಲ್ಲಿ ಹತ್ತೊಂಬತ್ತು ಜನ ಸದಸ್ಯರುಗಳು ನನ್ನ ಬೆನ್ನಲ್ಲಿ ನಿಂತ್ಕೊಂಡು ನನಗೆ ಅಗಲಿರುಳು ನನಗೆ ಪ್ರೋತ್ಸಾಹ ಕೊಟ್ಟು ನಾನು ಅಧ್ಯಕ್ಷನಾಗದ ಕಾರಣಕರ್ತರಾಗಿದ್ದಾರೆ ಅವರೆಲ್ಲರಿಗೂ ಪಾದಸ್ಪರ್ಶ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು ಏನು ನನ್ನ ಮುಂದೆ ಚಾಲೆಂಜ್ ಇರೋದು ಏನು ಈ ಒಂದೂವರೆ ವರ್ಷಗಳ ಕಾಲ ಈ ಸುರ್ಗಿಜ್ನಹಳ್ಳಿ ಪಂಚಾಯಿತಿಯಲ್ಲಿ ಅವ್ಯವಹಾರಗಳು ಸಿಕ್ಕಾಪಟ್ಟೆ ಅವ್ಯವಹಾರಗಳು ಅಂತಂದರೆ ಯಾರದೇ ಒಬ್ಬ ಸದಸ್ಯರನ್ನ ಗಮನಕ್ಕೆ ತಗೊಂಡಿರ ಯಾವ ಸದಸ್ಯರುಗಳಿಗೂ ಏನೇ ಒಂದು ಒಂದು ಕಾ ಸಾಮಾನ್ಯ ಅವರಿಗೆ ಒಂದು ಗೌರವವನ್ನು ಸಿಗ್ತಾ ಇರಲಿಲ್ಲ ಒಂದೂವರೆ ವರ್ಷದಲ್ಲಿ ತುಂಬಾ ಎಲ್ಲ ಸದಸ್ಯರು ನೊಂದ್ಕೊಂಡು ಬೇಜಾರಾಗಿ ಅದರಲ್ಲೂ ನಮ್ಮಲ್ಲಿ ಹತ್ತ ಹನ್ನೊಂದು ಸದಸ್ಯರು ಮಹಿಳಾ ಸದಸ್ಯರೇ ಇದ್ದಾರೆ ಅವ್ರಿಗೂ ಸಹ ಒಂದು ಸ್ಥಾನಮಾನ ಆಗಲಿ ಅವ್ರಿಗೊಂದು ಗೌರವ ಆಗಲಿ ಯಾವುದೇ ಇದನ್ನು ಕೊಡದೇ ಇರೋದಕ್ಕೆ ಎಲ್ಲರೂ ಮನನೊಂದು ಅವರೆಲ್ಲರೂ ನನ್ನ ಅವಿಶ್ವಾಸ ತಂದು ಈ ಅಧ್ಯಕ್ಷರನ್ನ ಇಳಿಸ್ಬೇಕು ಅಂತೇಳಿ ಮೊದಲಿದ್ದ ಅಧ್ಯಕ್ಷರನ್ನ ಇಳಿಸಿದ್ರು ಆಮೇಲೆ ಅವರೇ ರಾಜೀನಾಮೆ ಕೊಟ್ಟರು ರಾಜೀನಾಮೆ ತೆರವಾದ ಮೇಲೆ ನನ್ನನ್ನು ಅಧ್ಯಕ್ಷನ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿ ಈ ಸ್ಥಾನದಲ್ಲಿ ಕೂರಿಸಿದ್ದಾರೆ ಏನು ಈ ಪಂಚಾಯತಿಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ ಅದನ್ನೆಲ್ಲ ಗಮನಕ್ಕೆ ತಗೊಂಡು ಅವರೆಲ್ಲರೂ ಸಹಕಾರದೊಂದಿಗೆ ಈ ಪಂಚಾಯಿತಿನ ಅಭಿವೃದ್ಧಿಯ ತಗೊಂಡೋಗೋದಕ್ಕೆ ನಾನು ಹಗಲಿರಲು ಕ್ಷಮಿಸ್ತೀನಿ ಮತ್ತು ಯಾವುದೇ ಆಸೆಗಳಿಗೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ಏನು ಈ ಪಂಚಾಯಿತಿಯಲ್ಲಿ ಏನು ಕೆಲಸಗಳು ಬಾಕಿ ಉಳಿದಿದ್ದಾವೆ ಏನು ಪಂಚಾಯತಿಗೆ ಮೂಲ ಮೂಲ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳು ಕೊಡಬೇಕು ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ಎಲ್ಲ ಗ್ರಾಮಗಳಲ್ಲಿ ನಾನು ಪ್ರತ್ಯಕ್ಷವಾಗಿ ಹೋಗಿ ಯಾ ಏನು ಕುಂದು ಕೊರತೆ ಇದೆ ಎಲ್ಲದನ್ನು ಗಮನಿಸಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಆದರೆ ಅದೇ ರೀತಿ ನೀವೆಲ್ಲ ನನ್ನ ಅಣ್ಣತಮ್ಮಂದರು ಎಲ್ಲ ನನ್ನ ಪತ್ರಿಕಾ ವೃಂದದವರು ನನ್ನ ಎಲೆಕ್ಟ್ರಾನಿಕ್ ಮೀಡಿಯಾ ಸಹ ಸ್ನೇಹಿತರು ನನಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡ್ಬಂದಿದಿರ ಮುಂದೇನೂ ಸಹಕಾರ ಕೊಡಬೇಕು ತಪ್ಪಾಗಿದ್ದರೆ ತಿದ್ದು ಹೇಳಬೇಕು ಎಲ್ಲಿ ನಾನು ಏನು ಕಾ ಕಾ ಕಾಮಗಾರಿ ಏನು ಕೊರತೆ ಇದೆ ಅದನ್ನು ಹೇಳಿದ್ರೆ ನಾನು ಖುದ್ದಾಗಿ ಪರಿಶೀಲನೆ ಮಾಡಿ ನನ್ನ ಕೈಯಲ್ಲಾಗಿದ್ದಷ್ಟು ಶ್ರಮ ವಹಿಸಿ ನಾನು ಈ ಪಂಚಾಯಿತಿನ ಅಭಿವೃದ್ಧಿ ತಗೊಂಡು ಹೋಗೋದಕ್ಕೆ ಶ್ರಮಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅದೇ ರೀತಿ ಎಲ್ಲ ಈಗೇನು ಹತ್ತೊಂಬತ್ತು ಜನ ಸದಸ್ಯರು ನಮ್ಮ ಜೊತೇಲಿ ಈಗಿದ್ದಾರೆ ಇಪ್ಪತ್ತೈದು ಜನದಲ್ಲಿ ಹತ್ತೊಂಬತ್ತು ಜನ ಸದಸ್ಯರಿದ್ದಾರೆ ಅವ್ರಿಗೆ ಯಾವುದೇ ರೀತಿಯಲ್ಲಿ ಲೋಪ ಬರೆದಿದ್ದಂಗೆ ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಿದ್ದಂಗೆ ಅವ್ರನ್ನ ಪ್ರೀತಿ ವಿಶ್ವಾಸ ತಗೊಂಡು ನಾನು ಈ ಪಂಚಾಯಿತಿನ ಅಭಿವೃದ್ಧಿ ಮಾಡಿ ಪಂಚಾಯತಿ ಎಲ್ಲ ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿ ಸಾಕಷ್ಟು ಕೊಳಚೆ ನಿರ್ಮೂಲನೆ ಇರ್ಬೋದು ಆಮೇಲೆ ನರ್ಮಲಿ ನರ್ಮಲೀಕರಣ ಇರ್ಬೋದು ಎಲ್ಲದರ ಬಗ್ಗೆ ಅತಿ ಹೆಚ್ಚು ಗಮನ ಕೊಟ್ಟು ಮತ್ತು ಮೂಲಭೂತ ಸೌಕರ್ಯಗಳಾದಂಥ ನೀರು ಮತ್ತು ವಿದ್ಯುತ್ತು ಇದನ್ನು ಸಂಪೂರ್ಣವಾಗಿ ಒದಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಅನಿಸಿ ತಂದು ಮಾತು ಮುಗಿಸ್ತಾಯಿದ್ದೀನಿ ಜೈ ಹಿಂದ್ ಜೈ ಭಾರತ ಅಂಬೆ ಜೈ ಕರ್ನಾಟಕ ಮಾತಾಡ್ತಾರೆ